ಶಾಲೆ ಮಕ್ಕಳಿಗೆ, ಶಿಕ್ಷಕರಿಗೆ, ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ರೈತರಿಗೆ ಅನುಕೂಲ ಆಗುವಂತೆ ಮಾಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ಮುಖಂಡರ ನೇತೃತ್ವದಲ್ಲಿ ಕುಕನೂರು ಪಟ್ಟಣದ ಸಾರಿಗೆ ಇಲಾಖೆ ಕಚೇರಿಯಲ್ಲಿ ಸಾರಿಗೆ ಘಟಕದ ವ್ಯವಸ್ಥಾಪಕರಾದ ತಿಪ್ಪೇಸ್ವಾಮಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕುಕನೂರು ಘಟಕದಿಂದ ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದುಗಿನ ಕಡೆಗೆ ಸಂಜೆ ಏಳು ಗಂಟೆಯ ಹೊತ್ತಿಗೆ ಸಾರಿಗೆ ಬಸ್ ಸಂಚಾರದಿಂದ ಸಹಕಾರಿ ಆಗಲಿದೆ. ಇಲ್ಲವಾದರೆ ಸಾಯಂಕಾಲ ಆರು ಹದಿನೈದಕ್ಕೆ ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದುಗಿನ ಕಡೆ ಹೋದ ಮೇಲೆ ರಾತ್ರಿ ಎಂಟು ಮೂವತ್ತರವರೆಗೆ ಸಾರ್ವಜನಿಕರು ಬಸ್ಸನ್ನು ಕಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಂತರ ರಾತ್ರಿ ಗದಗ ಘಟಕದಲ್ಲಿ ತಂಗುವ ಮೂಲಕ ಮರುದಿನ ಗದಗಿನಿಂದ ಬೆಳಗ್ಗೆ ಏಳು ಮೂವತ್ತಕ್ಕೆ ಸಂಚಾರಕ್ಕೆ ಬಿಡುವ ಮೂಲಕ ಇಲ್ಲಿನ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲವಾಗಲಿದೆ ಎಂದು ತಿಳಿಸಿ ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ಅಣ್ಣಪ್ಪ ಶೇಖರಪ್ಪ ನೆರೆಗಲ್ ಮಾತನಾಡಿ ಮನವಿ ಪತ್ರ ಸಲ್ಲಿಸಿದರು.
ಈಗ ಕುಕ್ನೂರಿಂದ ಯರೇಂಚ ಮಾರ್ಗವಾಗಿ ಗದಗ್ಗೆ ಸಂಜೆ ಏಳು ಗಂಟೆಗೆ, ಗದಗಿನಿಂದ ಮರುದಿನ ಅಲ್ಲಿ ವಸ್ತಿಯಾಗಿ ಬೆಳಗ್ಗೆ ಏಳು ಮೂವತ್ತಕ್ಕ ಈ ಬಸ್ ಒಂದು ಒಂದು ಬಸ್ ಬಿಡ್ಬೇಕು. ಈಗ ಆರು ಗಂಟೆಗೆ ಆಲ್ರೆಡಿ ಈಗ ಆರು ಹದಿನೈದಕ್ಕೆ ಒಂದು ಬಸ್ ಐತಿ. ಆದ್ರೆ ಜನರಿಗೆ ಏನಾಗುತ್ತೆ, ಎಂಟೂವರೆ ಆ ಬಸ್ ಪಾಸ್ ಆತಂದ್ರೆ ಎಂಟೂವರೆ ತನಕ ಬಸ್ ಇಲ್ಲ ಜನರಿಗೆ. ಆ ಕಡೆಯಿಂದ ಗದಗಿನ ಕಡೆ ಬ- ಬರಬೇಕಾದ್ರೆ ಬೆಳಿಗ್ಗೆ ಆ, ಬಸ್ಸಿನ ಸೌಕರ್ಯ ಆ ಕಡೆಯಿಂದ ಕುಕ್ನೂರ್ ಕಡೆಗೆ ಬರಕೂ ಇಲ್ಲ. ಒಂದು ಟ್ರಿಪ್ ಮಾತ್ರ ಆ ಬಸ್ ಗಾಡಿ ಗಾಡಿಗಳನ್ನು ಒಂದು ಕುಕ್ನೂರ್ ಡಿಪೋಲಿಂದ ಒಂದು ಓಡಿಸಿದ್ರ ನಾವು ಹೆಚ್ಚಿನ ರೀತಿಯ ಸಾರ್ವಜನಿಕ.
ಬಳಿಕ ಈ ಮನವಿ ಪತ್ರ ಸ್ವೀಕರಿಸಿದ ವ್ಯವಸ್ಥಾಪಕರಾದ ತಿಪ್ಪೇಸ್ವಾಮಿ ಅವರು ನಿಮ್ಮ ಮನವಿ ಪತ್ರವನ್ನ ಮೇಲಾಧಿಕಾರಿಗಳಿಗೆ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದರು. Andappa Kolur, nine live news, Koppal.